ಶಾಂತಿಯನ್ನು ಕಾಪಾಡಬೇಕು ನಾವೇ ಅದನ್ನು ನಮ್ಮ ತಾಲೂಕಿನ ಮಟ್ಟದಲ್ಲಿ ನಾವು ಸರಿಪಡಿಸ್ಕೊಳ್ತೀವಿ ಇಂಥವರ ಅವಶ್ಯಕತೆ ನಮಗಿಲ್ಲ ಯಾರೋ ಮಲೆನಾಡಿಂದ ಬಂದಾರೋ ಇನ್ನಾರೋ ಸಿಂಹ್ದಿದ್ದಾರೋ ಬಂದು ನಮಗೆ ಬುದ್ಧಿ ಹೇಳೋ ಅಷ್ಟಿಲ್ಲ ಅವ್ರು ತೂತ್ಕೊಳ್ಳೇ ಬೇಕಾದಷ್ಟಿವೆ ನಾನು ಹೇಳಬೇಕು ಅಂದರೆ ಬೇಕಾದಷ್ಟಿವೆ ಹೇಳ್ತೀನಿ ಫಸ್ಟ್ ಅವ್ರ ಮನೆ ತೂತ್ಕೊಳ್ಳನ್ನ ಸರಿ ಮಾಡ್ಕೊಳ್ಳಿ ಆಮೇಲೆ ಇನ್ನೊಬ್ಬರ ಬಗ್ಗೆ ಮಾತಾಡಲಿ ಅವನ್ಯಾರೋ ಬಂದು ಅವನೇ ಪ್ರತಾಪ ಅಂತ ಪ್ರತಾಪ ಸಿಂಹ ಅಂತ ಹೆಸರು ಇಟ್ಬಿಟ್ಟವ್ರು ಅಪ್ಪಿತಪ್ಪಿ ನಾಯಿ ಅಂತ ಇಡಬೇಕಾಯ್ತು ಅವನ ಹೆಸರು ಮುಂದೆ ಸಿಂಹ ಅಂತ ತಪ್ಪಿ ತಪ್ಪಿ ಇಟ್ಬಿಟ್ಟವ್ರೆ ಅವ್ರು ಯಾರೋ ಅವನು ಹಿನ್ನೆಲೆ ಗೊತ್ತಾ ಯಾರಿಗಾದ್ರು ಅವನು ಹೆಣ್ತೀರೇ ಅವ್ನು ಸಹಿಸ್ಕೋದೇ ಬಿ ಜೆ ಪಿ ಹೈಕಮಾಂಡ್ಗೆ ಕಂಪ್ಲೇಂಟು ಬರೆದಿರೋದು ಮೊನ್ನೆ ಯಾರೋ ಮಾತಾಡ್ತಿದ್ದಾರೆ ಮೈಸೂರಲ್ಲಿ ಇವನು ಸರಿ ಇಲ್ಲ ಇವನ್ನ ನಡತೆ ಸರಿ ಇಲ್ಲ ಇವನು ಕಚ್ಚೇರ್ಕ ಅನ್ನೋದನ್ನು ಭಾಳಷ್ಟು ಜನ ಮೈಸೂರಲ್ಲಿ ಮಾತಾಡ್ತಾರೆ ಅದಕ್ಕೋಸ್ಕರನೇ ಅವ್ನಿಗೆ ಬಿ ಜೆ ಪಿ ಟಿಕೆಟ್ ಕೊಡ್ದೇ ಕ್ಯಾಕು ಸುಗ್ದು ಮನೇಲಿ ಕುಣ್ಸಿದ್ದಾರೆ ಬಿ ಜೆ ಪಿ ಹೈಕಮಾಂಡ್ರು ಅಂಥವ್ರ ಬಗ್ಗೆ ನಮ್ಮ ಬಂದು ಇಲ್ಲಿ ನಮ್ಮ ಜನಕ್ಕೆ ತಿಳುವಳ್ಕೆ ಹೇಳ್ತಾರಂತೆ ಇದೆಷ್ಟು ಸರಿ ಇದನ್ನು ನಂಬಬೇಕಾ ನಮ್ಮ ಜನ ಯುವಕರನ್ನೆಲ್ಲ ದಾರಿ ತಪ್ಪಿಸೋ ಕೆಲಸ ಮಾಡ್ತಾವ್ರೆ ಪ್ರಚೋದನೆ ಭಾಷಣ ಮಾಡೋದು ಯುವಕರನ್ನ ದಿಕ್ ದಾರಿ ತಪ್ಪಿಸೋ ಕೆಲಸನ ಇವರು ಮಾಡ್ತಿದ್ದಾರೆ ಇನ್ನೊಬ್ಬರು ಬಂದು ಹೇಳ್ತಾರಂತೆ ನಾನು ಮೋಜು ಮಾಡೋಕ್ಕೆ ಹೋಗಿದ್ದೀನಿ ಅಂತ ಇವರೆಲ್ಲ ಎಲ್ಲಿದ್ದರು ಅಪ್ಪನಿಗೆ ಅಧಿಕಾರ ಬರಬೇಕಾದ್ರೆ ಯಾರು ಕಷ್ಟಪಟ್ಟರು ಯಾರು ಕೊಡಿಸಿದ್ರು ಅನ್ನೋದನ್ನ ಅವ್ನಿಗಿನ್ನ ಅಷ್ಟು ಬೇಗ ಮರೆದ್ಬಿಟ್ಟವನೇ ಹಾಂ ಅವರಪ್ಪ ಏನೇನು ಯಾವ ಕೇಸ್ ಫಿಕ್ಸ್ ಆಗದೆ ಯಾರು ಲಂಚ ತಗೊಂಡು ಅಕೌಂಟೆಲ್ ಲಂಚ ತಗೊಂಡು ಜೈಲ್ಗೆ ಹೋದ್ರು ಯಾರು ಮಂತ್ರಿಯಾಗಿ ರೇಪ್ ಕೇಸ್ ಬಿಟ್ಟು ಬಡಿಸ್ಕೊಂಡು ಜೈಲ್ಗೆ ಹೋದ್ರು ಯಾರು ಲಂಚ ತೊಗೊಂಡು ಬಾಸಕ ಜೇಲ್ಗೆ ಹೋಗಿದ್ದು ಯಾರು ಯಾವ ಪಾರ್ಟಿಯವರು ಪೋಕ್ಸೋ ಕೇಸ್ ಹಾಕ್ಸ್ಕೊಂಡಿದ್ದು ಯಾರು ಯಾವ ಪಾರ್ಟಿಯವರು ಇಂಥವ್ರು ಬಂದು ಮದ್ದೂರು ನಿರ್ಧಾರ ಮಾಡ್ತಾರೆ ಇವ್ರದೇ ಸರ್ಕಾರಗಳಿತ್ತು ಯಾರಾದರೂ ನಮ್ಮ ಮದ್ದೂರು ತಾಲೂಕು ಖಾಲಿ ನಮ್ಮ ಹಿಂದೂ ಜನಾಂಗ ಖಾಲಿ ಇವ್ರ ಕೊಡುಗೆ ಏನು ಸರ್ಕಾರಗಳು ಸರ್ಕಾರಗಳಿದ್ದಾಗ ಮದ್ದೂರು ತಾಲೂಕಿಗೆ ಏನು ಕೊಟ್ಟಿದ್ದಾರೆ ಏನು ಸಹಾಯ ಮಾಡಿದ್ದಾರೆ ದೇವಸ್ಥಾನಗಳಿಗೆ ಸಹಾಯ ಮಾಡೋರ ರಸ್ತೆ ಅಭಿವೃದ್ಧಿ ಮಾಡೋರ ಇನ್ಯಾವ್ದಾರು ಅಭಿವೃದ್ಧಿ ಕೆಲಸಗಳು ಮಾಡಿದಾರ ರೈತರಿಗೆ ನೀರಾವರಿಗೆ ಏನಾದರೂ ಸಹಾಯ ಮಾಡಿದಾರಾ ಏನಾಗಿದೆ ಎಷ್ಟು ದಿವಸದಲ್ಲಿ ನೀವೆಲ್ಲ ಬ ಮಾಧ್ಯಮದವರು ನೀವು ದಿನನಿತ್ಯ ನೋಡ್ತಾ ಇದ್ದೀರಿ ನಮ್ಮ ಸರ್ಕಾರ ಬಂದ ಮೇಲೆ ನಾವು ಎಷ್ಟು ಅಭಿವೃದ್ಧಿಯನ್ನು ಮಾಡಿದ್ದೀವಿ ಎಲ್ಲೆಲ್ಲಿ ಕೆಲಸ ಆಗ್ತಾ ಇದೆ ಪ್ರತಿಯೊಂದಕ್ಕೂ ನೀವು ಸಾಕ್ಷೀಕರಿಸ್ ನೀವೇ ಇದ್ದೀರಾ ಇವರು ಯಾರೋ ಬಂದ್ಬಿಟ್ಟು ಏನೋ ನಾವು ಕೊಟ್ಬಿಟ್ಟಿದ್ದೀವಿ ಇಲ್ಲಿ ಕೊಡುಗೆ ಅನ್ನೋ ಥರ ಇಲ್ಲಿ ಮಾತಾಡೋದು ಎಷ್ಟು ಸರಿ ಇನ್ನು ಮುಂದೆ ಆದರೂ ಇಂಥವೆಲ್ಲ ಬಿಡಬೇಕು ಇವರು ಇದರಿಂದ ನಡೆಯೋಲ್ಲ ಇದು ಮಂಗಳೂರನ್ನ ಮಾಡಿ ಕೊಟ್ಟಿದ್ದಾರೆ ಮಂಡ್ಯನ ಏನಾಗ್ತಿದೆ ಅಲ್ಲಿ ಯುವಕರು ಪ್ರಚೋದಿಸಿ ಪ್ರಜೋಸಿ ಪಾಪ ಅಮಾಯಕರು ಬಲಿಯಾಗ್ತಿದ್ದಾರೆ ಇದೆ ಇವ್ರು ಲೀಡ್ರ್ ಮಕ್ಕಳು ಏನಾರು ತೊಂದರೆ ಆಗ್ತಿದೆಯಾ ಲೀಡ್ರ್ ಮಕ್ಕಳು ಬಲಿ ಬಲಿಯಾಗ್ತಿದಾರ ಇವ್ರು ಬರ್ತಾರೆ ಶೋ ಕೊಡ್ತಾರೆ ಇಲ್ಲಿ ಬಂದು ಮಾಧ್ಯಮದವ್ರನ್ನ ಮುಂದೆ ಶೋ ಕೊಟ್ಬಿಟ್ಟು ಬಣ್ಣ ಬಾಣ್ದಾಗೆ ಪ್ರಚೋದನೆಕಾರಿ ಭಾಷಣಗಳು ಮಾಡ್ತಾರೆ ಯುವಕರು ಪ್ರಚೋದನೆ ಮಾಡ್ತಾರೆ ಇವ್ರಲ್ಲಿ ಒಡದಾಡ್ಕೊಂಡು ಕೊಲೆಗಳು ಮಡರುಗಳು ಆಗೋದು ಶಾಂತಿ ಭಂಗ ಆಗೋದು ಈ ಕೆಲಸಕ್ಕೆ ಇವರು ನಿಂತಿದ್ದಾರೆ ಇದನ್ನು ನಾವು ನಮ್ಮ ಜನ ಇಂಥದ್ದನ್ನು ಒಪ್ಪಲ್ಲ ಇದನ್ನು ಸಹಿಸಲ್ಲ ಇನ್ನು ಮುಂದೆ ಆದರೂ ಇಂಥ ಗಜನ ಕೆಲಸ ಮಾಡೋದು ನಿಲ್ಲಿಸಬೇಕು ಅಂತ ತಮ್ಮ ಮುಖಾಂತರ ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ